ಏನ್ ಬಸಣ್ಣ, ಏನ್ ಯೋಚನೆ ಮಾಡ್ಲಕತ್ತಿ?
ಬಾ ಜಯಪ್ಪ ಬಾ.
ಬಾ ಬಸಣ್ಣ, ಇಲ್ಲೇ ಗಿಡದ ಚಾಟಿ ಕುಂದ್ರಣ.
ನಡಿಯಪ್ಪ.
ಬಸಣ್ಣ, ಕಾಕಾಗ ಆರಾಮಾಗೈತೆ ಇಲ್ಲೋ?
ಅವನಿಗೇನು ಬೇನಾಗೈತಿ, ಸುಮ್ ಸುಮ್ಕ ಊಟ ಬಿಟ್ಟಿದಾನ. 7-8 ದಿನ ಆದವು. ಮನೆಯನ್ನವ್ರು ಕೂಡ ಹೊಂದ್ಕೊಳ್ಳಂಗಿಲ್ಲ, ಊರ್ನವ್ರು ಕೂಡ ಹೊಂದ್ಕೊಳ್ಳಂಗಿಲ್ಲ. ತನ್ನ ಮನಸ್ಸಿನ ಅಂದ್ರೆ ಬಿಡಂಗಿಲ್ಲ. ನಾನು ಏನಂತ ಮಾಡ್ಲಿ ಜಯಪ್ಪ, ಸಾಕಾಗಿ ಹೋಗೈತೆ ನನಗೆ.
ಮಹಾತ್ಮ ಗಾಂಧಿ ಕೂಡ ಅಡ್ಡಾಡ್ದವರೆಲ್ಲ ಹಂಗೆ ಅನ್ಸುತ್ ಬಸಣ್ಣ. ಆದ್ರೆ ಆ ಕೃಷ್ಣಪ್ಪ ಗೌಡ್ರು ನೋಡಲ್ಲ, ಅವರು ಗಾಂಧಿ ಕೂಡ ಅಡ್ಡಾಡಾರಂತ. ತಿಂಗಳಿಗೆ 10-20 ಸಾವಿರ ಪಗಾರ ತಗೋತಾರ. ರೈಲ್ವೇದು ಬಸ್ಸಿಂದಂತ ಪಾಸ್ ಮಾಡಿಸ್ಕೊಂಡು ದಿಲ್ಲಿ, ಬೆಂಗಳೂರು, ಕಾಶಿ, ಕೇದಾರ ಅಂತ ಉದ್ರಿ ಸುತ್ತಾಗತ್ತಾರ. 5 ಎಕರೆ ಇತ್ತು ಬಸಣ್ಣ ಜಮೀನು, ಅದನ್ನ 15 ಎಕರೆ ಮಾಡ್ಕೊಂಡನ. ಇರ ಇಬ್ರು ಮಕ್ಕಳಾಗ ಒಬ್ಬತ್ತಿಗೆ ಸರ್ಕಾರಿ ನೌಕರಿ ಹಚ್ಚನ, ಇನ್ನೊಬ್ಬತ್ತಿಗೆ ಗ್ರಾಮ ಪಂಚಾಯತಿ ಚೇರ್ಮನ್ ಮಾಡ್ಯಾನ. ನೋಡಲ್ಲ, ಚಿಗ್ರೆ ವಾರೆ ಬಂದೈತ ನಂಗ ಮಗಳ ವಾರಕಿನ್ ಮದ್ವೆ ಆಗ್ಯಾನ, ಆಕಿಗೂ ಮನಿ ಕಟ್ಟಿಸ್ಕೊಟ್ಟಾನ. ಅವನ್ ಕೋಟೇನು, ಸೂಟೇನು, ಬೂಟೇನು, ಕಾರೇನು, ಊರವ್ರ ಹತ್ರ ಎಲ್ಲ ಅಲ್ಲಿ ಗೌಡ್ರೆ ಇಲ್ಲಿ ಗೌಡ್ರೆ ಅಂತ ಅನ್ಸ್ಕೊಳಕತ್ತಾನ.
ನನ್ನ ಅಪ್ಪನ ಲೆಕ್ಕದಾಗ ಕೃಷ್ಣಪ್ಪ ಗೌಡ ಕೊಟ್ಟಿ ಸ್ವಾತಂತ್ರ್ಯ ಯೋಧ. ಅವ ತುಡು ಮಾಡ್ಕೋತ ಅಡ್ಡಾಡ್ತಿದ್ನಂತ. ಹಿಂಗೆ ತುಡುಗ್ ಮಾಡೋತ್ನಾಗ ಒಂದ್ಸಲ ಅವ್ನು ಹಿಡ್ದ ಬಡ್ಯಾಕತ್ತಿದ್ರಂತ. ಬಡ್ಯಾಕತ್ತಾಗ ತಪ್ಪಿಸ್ಕೊಂಡು ಓಡಿ ಹೋಗುವಾಗ ಹಿಂದಿನಿಂದ ಬಂದವನ್ನ ಹಿಡ್ದ ಕೊಂದಿದ್ನಂತ. ಅದಕ್ಕೆ ಅವಂಗ ಜೈಲು ಶಿಕ್ಷೆ ಆಗಿತ್ತು. ಅದ ಜೈಲ್ನಾಗ ಇದ್ದಿದ್ದನ್ನ ನೋಡಿ ನಾನು ಸ್ವಾತಂತ್ರ್ಯ ಯೋಧ ಅಂತ ಹೇಳಂದ ಸರ್ಕಾರ ಸೌಲಭ್ಯ ಎಲ್ಲ ಪಡ್ಕೊಂಡ ಅಡ್ಡಾಡಕತ್ತ ನಾವು. ಆದ್ರೆ ನಮ್ಮ ಅಪ್ಪ ಹಂಗಲ್ಲ. ಖರೆ ಅಂದ್ರು ಸ್ವಾತಂತ್ರ್ಯ ಹೋರಾಟದಾಗ ಭಾಗವಹಿಸಿದವ. ಗಾಂಧೀಜಿ ಕೂಡ ಬರಗಾಲಲ್ಲಿ ಬರಮೈಲೆ ಓಡಾಡ್ದವ. ಸರ್ಕಾರದ ಪಗಾರಕ್ಕೆ ಆಸೆಪಟ್ಟು ಸ್ವಾತಂತ್ರ್ಯದ ಹೋರಾಟದಾಗ ಭಾಗವಹಿಸಿಲ್ಲ ಅಂತಾನ. ಆದ್ರೆ ಇದು ಸುಳ್ಳಿಗೆ ಹೆಚ್ಚು ಬೆಲೆ ಕೊಡೋ ಕಾಲ. ಖರೆ ಅಂದ್ರೆ ಯಾರು ನಂಬುತ್ತಾರ?
ಬಸಣ್ಣ, ಕೃಷ್ಣಪ್ಪ ಗೌಡ್ರು ಹೆಂಗಾಕಿರುವಾಗ ಇರೋ ತನಕ ಚೆಲ್ಲಾಟ ಆಡ್ತಾರ, ಆದ್ರೆ ಸತ್ ಮ್ಯಾಗ ಕೆಟ್ಟ ಸುಳು ಮ್ಯಾಗ ಅನ್ಸ್ಕೊಂತಾರ. ಆದ್ರೆ ನಮ್ ಕಾಕ ಹಂಗಲ್ಲ, ಇರುವಾಗ ತಿರುಗನಂಗಿದ್ರು ಸತ್ ಮ್ಯಾಗ ಮಹಾತ್ಮ ಅನ್ಸ್ಕೋತಾರ.
ಸತ್ತ ಮೇಲೆ ಸೇರು ತುಪ್ಪ ಯಾವಾಗ ಬೇಕು? ಅಲ್ಲ, ಒಂದು ಕಾಲು ಸಾವಿನ ಮೊಚ್ಚಲ್ದಾಗಿಟ್ಟಾನ, ಇನ್ನೊಂದು ಮನೆ ಹೊಚ್ಚಲ್ ಹೊರಗಿಟ್ಟಾನ. ಅದು ಬೇಡ, ಮನ್ಯಾಗಿನವ್ರು ಕೂಡ ಚೆನ್ನಾಗಿರ್ಬೇಕು ಬೇಡ, ಅದೂ ಇಲ್ಲ.
ಬಸಣ್ಣ, ಸಿಟ್ ಮಾಡ್ಕೋಬೇಡ, ಎತ್ತುಗಳು ನೀರಾಡ್ಸವಂಗ್ ಕಾಣತ್ತ, ನಡಿ ಮನಿ ಕಡೆ ಹೋಗೋಣ.
ಯವ್ವ, ಹೊಟ್ಟೆ ಹಸಾಗತೈತಿ, ರೊಟ್ಟಿ ಹಚ್ಕೊಂಬಾರ ಬೇ. ಯವ್ವ, ನೀನು ಉಪವಾಸ ಕುಂದ್ರಾಕ್ ಹೋಗ್ಬೇಡ, ಊಟ ಮಾಡು.
ನಿಮ್ಮಪ್ಪನ ಈ ಸ್ಥಿತಿ ನೋಡ್ಬಿಟ್ಟು ನನ್ ಗಂಟ್ಲಾಗೆ ಕೂಳ ಇಳಿದಂಗಾಗೈತಿಪ್ಪ. ಹಸಿವಿಲ್ಲ, ನಿದ್ದಿಲ್ಲ, ನೀರಡಿಕೆ ಇಲ್ಲ, ಬರೀ ಚಿಂತಿ ಆವರಿಸಿಕೊಂಡೈತಿ.
ಯಪ್ಪ, ನೀನು ಗಾಂಧೀಜಿ ಕೂಡ ಅಡ್ಡಾಡಿದ್ದು ಖರೆ ಅದ. ನಿನ್ ತತ್ವ ಸಿದ್ಧಾಂತ ನನಗೆ ಅರ್ಥ ಆಕತಿ. ಹಂಗಂತೇಳಿ ಸಾಯೋರು ಕೂಡ ಇದ್ದವರು ಸಾಯೋಂಗ ಆಗೋದು ಚಲೋ ಅಲ್ಲ ನೋಡು.
ನಮ್ಮ ಅಪ್ಪ ಹೇಳಿದ್ದು ನನಗೆ ತಿಳಿಬೇಕಾದ್ರ ನಾನು ಮುದುಕಾದ. ನಾನು ಹೇಳಿದ್ದು ನಿನಗೆ ತಿಳಿಬೇಕಾರ ನೀ ಎಲ್ಲಿ ಮುದುಕಾಗ್ತೀಯೋ ಏನೋ. ಎಲ್ಲಾ ಎಳಿತಾ ಬಂದಂಗ ತಿಳಿತಾ ಬರ್ತದ ನೋಡು.
ಯಪ್ಪ, ಜಗತ್ತಿದ್ದಂಗ ಜನ ಇರ್ತಾರ, ಜನ ಇದ್ದಂಗ ನಾವ್ ಇರೋದ್ ಬೇಡೇನು?
ನಾನು ಸ್ವಾತಂತ್ರ್ಯ ಯೋಧ ಇದ್ದೀನಿ.
ನೀನೊಬ್ಬ ಚಲೋ ಮನುಷ್ಯ ಅದಿ, ಹಂಗಂತೇಳಿ ಊರಾಗಿಂದೆಲ್ಲ ಕೆಟ್ಟದ್ದು ನಾಶ ಆಕತ್ತೇನು? ಯಾವ್ಯಾವ ಕಾಲಕ್ಕೆ ಏನೇನ್ ಆಕತ್ತ ಅದು ಆಗೋದನ.
ನೀವು ನನ್ನ ಹಿಡಿಯೋದ್ ಬಿಡು. ಬರ್ರಿ ಇಬ್ರು ಇಲ್ಲೇ ಬರ್ರಿ, ಇಲ್ಲಿ ಕುಂದ್ರ ಬರ್ರಿ.
ಕೆಲ ದಿನದಿಂದ ಊಟ ಬಿಟ್ಟಿರೋ ಅಪ್ಪ ರಾತ್ರಿ ಒಂದು ಹೊತ್ತು ಗ್ಲಾಸ್ ಗಂಜಿ ಕುಡಿತಾನ. ಒಪ್ಪತ್ತುಂಡವ ಯೋಗಿ ಅಂತಾನ. ಮೊದಲು ಒಂದು ಮುಟ್ಟಿಗೆ ಶೇಂಗಾ, ಒಂದು ಕಣ್ಣಿ ಬೆಲ್ಲ ತಿಂತಿದ್ದ. ದಿನಾಲು ಒಂದು ವಾಟೆ ಲಿಂಬೆ ಪಾನಕ ಕುಡಿತಿದ್ದ. ಹೆಸರು ಕಾಳು ನೆನೆ ಹಾಕಿ ಮೊಳಕೆ ಬೆಂದ ಮ್ಯಾಲೆ ತಿಂತಿದ್ದ. ಹಿಂಗ ಚಲೋ ಆಹಾರ ತಿಂದಿದ್ದವ ಈಗ ಕೆಲವೊಂದು ದಿವಸದಿಂದ ಊಟನ ಬಿಟ್ಟಾನ. ಆದ್ರೂ ಎದ್ದು ಅಡ್ಡಾಡಕತ್ತಾನಲ್ಲ.
ರಾತ್ರಿ ನನಗೊಂದು ಕನಸು ಬಿದ್ದಿತ್ತು. ಪ್ಯಾಟ್ಯಾಕ ಒಬ್ಬಾಕಿ ಮೈ ಮೇಲೆ ಸೀರೆ ಕಳ್ತಿದ್ರು. ಹೋಗೋ ಬರೋರಿಗೆಲ್ಲ ನನ್ನ ಮಾನ ಕಾಪಾಡ್ರಿ, ಮಾನ ಕಾಪಾಡ್ರಿ ಅಂತಿದ್ವಿ. ಯಾರು ಒಬ್ರು ಆಕಿ ಮಾನ ಕಾಪಾಡಲಿಲ್ಲ. ನನ್ನ ಮ್ಯಾಲೆ, ನನ್ನ ಹೆಗಲ ಮೇಲೆ ಇದ್ದ ಖಾದಿ ವಸ್ತ್ರ ಹಾಕಿ ಕೊಟ್ಟೆ. ಅದರಿಂದ ಮಾನ ಮುಚ್ಕೊಂಡ್ಲು. ಯಪ್ಪ, ನಿನ್ನಂಥ ಪುಣ್ಯವಂತರು ಇರೋದ್ರಿಂದನೇ ಸಮಯಕ್ಕೆ ಸರಿಯಾಗಿ ಮಳಿ ಬೆಳಿ ಎಲ್ಲ ಬರಕತ್ತವ. ನಿನ್ನ ಹೆಂಡತಿ ಮಕ್ಕಳು ಚೆನ್ನಾಗಿರ್ಲಿ ಅಂದ್ಲು. ಅದನ್ನ ಕೇಳಿ ನನ್ನ ಮನ್ಸಿಗೆ ಭಾಳ ಸಾರ್ಥಕ ಆಯ್ತಪ್ಪ. ಯಾವ್ದು ಕೆಟ್ಟದ್ದು, ಯಾವ್ದು ಸುಳ್ಳುದ್ದು, ಯಾವ್ದು ಕರೆ, ಯಾವ್ದು ಸುಳ್ಳು, ಜನ ಎಲ್ಲ ಸುಳ್ಳು ಕಡೆನೇ ಹೊಂಟಾರಪ್ಪ.
ನಂಗೆ ಗೊತ್ತದೆ ನಿಮ್ಗಾದ ನೋವು, ಸಂಕಟ, ಅವಮಾನ ಎಲ್ಲವನ್ನು ಸಹಿಸ್ಕೊಂಡು ಈ ಮಾತು ಹೇಳಕತ್ತೀರಿ ಅಂತ. ಮಂದಿ ದುಷ್ಟಿಗೆ ನಮಸ್ಕಾರ ಮಾಡ್ತಾರೆ, ಒಳ್ಳೆಯವರನ್ನ ಕೆಟ್ಟವರಂತ ತಿಳಿದು ದೂರ ಸರಿತಾರೆ.
ಯಪ್ಪ, ನೀ ಇದ್ದದ್ದು ಇದ್ದಂಗ ಹೇಳವ, ಆದ್ರೆ ಜನ ಅದನ್ನ ಒಪ್ಬೇಕಲ್ಲ. ನೀನು ಹೊಲದಾಗ ದುಡ್ದು ತಿನ್ನವ, ಹಿಂಗ ಒಂದಿನಾನು ಹಾಸಿಗೆಗ ಮಕ್ಕೊಂಡಿಲ್ಲ. ಸ್ವಾತಂತ್ರ್ಯದ ಹೋರಾಟದ ಕಿಚ್ಚು ನಿನ್ನಲ್ಲಿ ಇನ್ನೂ ಆರಿಲ್ಲ. ನಾವು ನೈತಿಕವಾಗಿ ಕುಗ್ಗು ಹೋಗ್ಬಾರ್ದು ಅನ್ನೋದು ನಿನ್ ಕಳಕಳಿ ಅದ. ಆದ್ರ ಆತ್ಮಾನಂದನ ವಿಷಯ ನೀನು ಕೊರೆಯಾಕತೈತೆ ಅನ್ನೋದು ನಂಗೆ ಗೊತ್ತಾಕತಿ. ಏನ್ ಮಾಡೋದು?
ಯಪ್ಪ, ನಮ್ದು 40 ಎಕರೆ ಜಮೀನ್ ಐತಿ. ಅದ್ರಾಗ ಅರ್ಧ ಹೊಲ ಕರ್ಕಿನ ಬೆಳೆದೈತಿ. ಹಿಂಗಾಗಿ ಬೆಳೆ ಕೈಗೆ ಸಿಗೋಲ್ತು.
ಹೌದಪ್ಪ, ನನಗೆ ಗೊತ್ತೈತಿ. ಈ ಸಲ ನಟ್ ಕಡೆಕ್ ಒಂದ್ 4 ಮಂದಿ ಆಳ್ ಜಾಸ್ತಿ ಬಿಡ್ತದ.
ಯಪ್ಪ, ನಾವ್ ಯಾಕೆ ಟ್ರ್ಯಾಕ್ಟರ್ ತಂದು ಹೊಲ ಹರಗಬಾರ್ದು? ಆಳು ಮೊದ್ಲೇ ಸಿಗೋಲ್ರು, ಅಂತದ್ರಾಗ ನಟ್ ಕಡೆಕ್ ಯಾರು ಸಿಗ್ತಾರ? ಕರ್ಕಿ ಹೊಲ ತುಂಬಾ ಹಪ್ತೈತಷ್ಟೇ.
ಲೇ, ಟ್ರ್ಯಾಕ್ಟರ್ ದೆವ್ವ ಇದ್ದಂಗ, ಅದನ್ನ ಹೊಲ್ದಾಗ ಹೋಗ್ಸೋದ್ ಬೇಡ. ಅದು ಭೂಮಿ ತಾಯಿ ಚೈತನ್ಯನ ಹಾಳು ಮಾಡ್ತದ.
ಊರಾಗಿನ ಮಂದಿ ಟ್ರ್ಯಾಕ್ಟರ್ ತಗೊಂಡು ಹೊಲ ಉಳುಮೆ ಮಾಡ್ಲಿಕತ್ತಾರ. ನೀನ್ ನೋಡಿದ್ರೆ ಅದು ಬೇಡ ಇದು ಬೇಡ ಅನ್ಲಿಕತ್ತಿ. ಸರ್ಕಾರಿ ಗೊಬ್ಬರ ತರ್ಸೋಣ ಅಂತ ಹೇಳಿದ್ರು ಮೊನ್ನೆ, ಅದಕ್ಕೂ ಬೇಡ ಅಂದಿ. ಹಿಂಗಾದ್ರ ನಾವ್ ಮುಂದ್ ಬರೋದ್ ಹೆಂಗ, ಹೊಲ ಉಳುಮೆ ಮಾಡೋದು ಹೆಂಗ?
ಲೇ ಮಗ, ಯಾರೋ ಹಂಗ್ ಮಾಡ್ತಾರ ಅಂತೇಳಿ ನಾವು ಹಂಗ್ ಮಾಡಿದ್ರೆ ಹೆಂಗೆ? ಭೂಮಿ ತಾಯಿ ಅಂದ್ರ ಎತ್ತ ತಾಯಿ ಸಮಾನ. ವಿಷ ತುಂಬಿರೋ ಈ ಸರ್ಕಾರಿ ಗೊಬ್ಬರ ಹಾಕಿ ಹೊಲ ಹಾಳು ಮಾಡೋದ್ ಬೇಡ. ಇವತ್ತ ಬೆಳೆ ಜಾಸ್ತಿ ಕೊಡ್ತೈತಿ, ಅದು ಚಂದ ಅನಸ್ತೈತಿ, ಆದ್ರ ಭೂಮಿ ತಾಯಿ ಚೈತನ್ಯ ಅದು ಹಾಳು ಮಾಡ್ಕೊಂತದಪ್ಪ.
ಹಂಗಾರ ಬೇರೆ ಏನು ಮಾಡೋದ್ ಬ್ಯಾಡಂತಿ.
ಆತ್ಮಾನಂದ, ಮುಖದಾಗ ಗಡ್ಡ ಮೀಸಿ ಇನ್ನೂ ಮೂಡಿಲ್ಲ, ಒಕ್ಕಲ್ತನದಾಗ ಅನುಭವ ಸಾಲದು. ಸ್ವಲ್ಪ ನನ್ನ ಮಾತು ಕೇಳಪ್ಪ.
ಏ ಆತ್ಮಾನಂದ, ಪಂಚಾಯತ್ ಎಲೆಕ್ಷನ್ ಸೋತ್ಬಿಟ್ಟೆ ಅಲ್ಲಿ. ಇದೇ ನಾವ ಮಾಡ್ಕೊಂಡು ನಿಮ್ಮಪ್ಪ ಏನ್ ಮಾಡ್ತಾನೇನು?
ಏನ್ ಮಾಡ್ತಾನ? ಬಾಳ ಅಂದ್ರ ಬೈತಾನ, ರೊಕ್ಕ ಹಾಳ್ ಮಾಡಕಂತ ಹುಟ್ಟ್ಯಾನ ಅಂತಾನ, ರೊಕ್ಕ ತಗೊಂಡ್ ಮನೆಗೆ ಬಾ ಅಂತಾನ.
ಸುಮ್ನಿರ್ಲೆ, ನಮ್ಮಪ್ಪ ಹಂಗೇನಾರ ಅಂದ್ರ ನಾ ಬೇರೆ ದಾರಿ ಹೊಡ್ಕೋತೀನಿ.
ಬ್ಯಾಡ ಬ್ಯಾಡ ಅಂದ್ರೂ ಎಲೆಕ್ಷನ್ ನಿಂತಿ ನೋಡು ಏನಾಯ್ತು, ಸೋತಿ. ನಾನು ಗಾಂಧೀಜಿ ಕೂಡ ಹೋರಾಡ್ದವ, ಸೋಲ್ ಅನ್ನೋದ ಕಂಡಿಲ್ಲ. ಜನ ನೋಡು, ಸ್ವಾತಂತ್ರ್ಯ ಹೋರಾಟಗಾರ ರಾಚಯ್ಯನ ಮಗ ಸೋತ ಅಂತಾರ. ನನ್ನ ಆದರ್ಶ ಗಾಂಧಿ ತತ್ವಗಳನ್ನು ಪಾಲಿಸದೇ ಇರವ ಮಗ ನಾನೇನು. ನನ್ನ ಮಾನವ ಕಳೆಯಕಂತಾನೆ ಹುಟ್ಟಿದೆ. ಇಂಥ ಮಗನ ಜನ್ಮ ಕೊಟ್ನಲ್ಲ, ನಾನ್ ಬಡ್ಕೋಬೇಕು.
ಎಲೆಕ್ಷನ್ ನಿಂತಾರಲ್ಲ, ಯಾರು ಸೋತಲ್ಲನ? ನಾನು ಒಬ್ಬರೇ ಸೋತಿರಂಗ್ ಮಾಡ್ತಿರಲ್ಲ. ಇನ್ನಷ್ಟು ರೊಕ್ಕ ಚೆಲ್ಲಿದ್ರ ನಾನೇ ಗೆಲ್ತಿದ್ದೆ. ಪೈಸಾ ಪೈಸಾ ಲೆಕ್ಕ ಕೇಳಿದ್ರೆ ಹೆಂಗೆ ಲೆಕ್ಕ ಆಗ್ತೈತಿ?
ಮಗನ ಎದುರು ಮಾತಾಡಬೇಡ. ಹೊಲ್ದಾಗ ದುಡಿಯವಲ್ಲ ಬಿಡವಲ್ಲ, ತಿಂದ್ಕೊಂಡು ರೊಕ್ಕ ಮಾಡ್ಕೊಂಡು ಅಡ್ಡಾಡವ. ಈಗ ನೋಡು, ಎಲೆಕ್ಷನ್ದಾಗ ಸೋತು ನನ್ನ ಮರ್ಯಾದೆ ಹಾಳು ಮಾಡ್ದಿ. ಇನ್ನು ಏನೇನ್ ಮಾಡ್ಬೇಕಂದ್ ಮಾಡಿ?
ಹೊಲಕ್ ಹೋಗ್ತೀನಿ, ಟ್ರ್ಯಾಕ್ಟರ್ ಕೊಡ್ಸು, ಕೆಲಸ ಹೇಳಿ ನನಗ.
ಮತ್ತೆ ಟ್ರ್ಯಾಕ್ಟರ್ ಸುದ್ದಿ ತೆಗಿಬೇಡ. ನಾಳೆಯಿಂದ ಬಾಗಿದ್ಲಿ ತಗೊಂಡು ನಟ್ ಕಡೆ ಹೊಲಕ್ ಹೋಗು.
ನನ್ ಕಡೆ ಆಗುದಿಲ್ಲ.
ಮಾತು ಕೇಳಂಗಿದ್ರ ಈ ಮನೆಗಿರು, ಇಲ್ಲಿಂದ್ರ ಎಲ್ಲರೂ ಹಾಳಾಗೋಗು.
ಎಲ್ಲ ನಾನೇ ಹಾಳಾಗ್ ಹೋಗ್ಲಿ.
ನನ್ ಪಾಲಿನ ಆಸ್ತಿ ನಂಗೆ ಕೊಟ್ಬಿಡ, ಆಮೇಲೆ ಮಾತಾಡ್ನಿ.
ಮಾತ್ ಕೇಳದೆ ಇರೋ ಮಗ ಇದ್ರೆಷ್ಟು ಬಿಟ್ರೆಷ್ಟು. ನಾನ್ ನಂಬಿವಂತ ಆದರ್ಶನ ಪಾಲಿಸದೇ ಇರೋ ಮಗನ ನೀನು. ಎಷ್ಟು ನಿನಗೆ ಆಸ್ತಿ ಕೇಳ್ತಾನೆ ಆಸ್ತಿ. ಇಲ್ಲೋಡು, ನಾ ಸಾಯೋ ತನಕ ಯಾರಿಗೂ ಇಚ್ಛೆ ಕೊಡಲ್ಲ. ಯಾವ್ದಾದ್ರು ಮಟ್ಟಕ್ಕೆ ದಾನ ಮಾಡ್ತೀನಿ ಕರೆ, ಇವನ್ಗಂತೂ ನಾ ಇಚ್ಛೆ ಕೊಡೋದೇ ಇಲ್ಲ.
ನೋಡ್ರತ್ತಯ್ಯ, ತಂದೆ ಆದಂಗ ಮಗ ಆಗಬೇಕು ಅನ್ನೋ ಇಚ್ಛೆ ಎಲ್ಲ ತಂದೆರೊಳಗೂ ಇರ್ತಾವ. ಗಾಂಧಿಯವ್ರಂಗ ಅವ್ರ ಮಕ್ಕಳಾಗ್ಯಾರೇನು, ಬಸವಣ್ಣ ಅಂಬೇಡ್ಕರ್ ಅವರಂಗ ಯಾರು ಹುಟ್ಟ್ಯಾರೇನು, ಅದನ್ನ ನೋಡಿ ವಿಚಾರ ಮಾಡಿ ತಿಳ್ಕೊ. ಈಗ ಮಕ್ಕಳು ಈಗ ಆಗ್ಯಾರಂತ ಚಿಂತಿ ಎಂಬ ಚಿಂತೆಯೊಳಗೆ ಬಿದ್ದು ಬೆಂದು ಹೋಗೋದು ಬೇಡ. ಹ್ಯಾಂಗೋ ಅವನಿಗೆ ಮದುವೆ ಮಾಡಿದ್ದಿ, ಅವಂದ ಅವಂಗ ಕೊಟ್ಟು ಬಿಡು. ದೊಡ್ಡ ಮಗ ಬಸಣ್ಣ ಒಳ್ಳೆತನದಿಂದ ಮಾಡ್ಕೊಂಡು ತಿಂತಾನ, ಅದನ್ನ ನೋಡಿ ಖುಷಿ ಪಡು.
ಆಯ್ತು ಗೌಡ, ನೀ ಹೇಳ್ದಂಗ್ ಮಾಡ್ತೀನಿ.
ಏನ್ರಿ ಏನ್ರಿ?
ಏನೇ?
ಅಲ್ರಿ, ಅಪ್ಪನ ಆದರ್ಶ ತತ್ವ ಸಿದ್ಧಾಂತ ಅಂತ ಪಾಲಿಸ್ಕೊಂಡು ಎಷ್ಟ್ ದಿನ ಅಂತ ಅವ್ರ ಜೊತೆಲಿರೋದು? ತಮ್ಮ ಒಳ್ಳೆ ಹೊಲ ತಗೊಂಡನು, ನಮ್ಗೆ ಕರ್ಕಿ ಹೊಲ ಬಿಟ್ಟನು. ಎಷ್ಟ್ ಚಂದ ಬಾಳ್ವೆ ಮಾಡ್ಲಿಕತ್ತಾನ ನೋಡಿರೇನು?
ಅದಕ್ಕ ನಾವ್ ಏನ್ ಮಾಡೋಣಂತೆ?
ನೋಡ್ರಿ, ಈ ಕರ್ಕಿ ಹೊಲ್ದಾಗ ನಾವು ಎಷ್ಟ್ ದಿನ ಅಂತ ದುಡಿಯೋದು? ನಿಮ್ ತಮ್ಮನಂಗ ನಾವು ಬೇರೆ ಹೋಗೋಣ, ಈ ಮುದ್ಕ ಮುದ್ಕಿನ ಬೇರೆ ಇಡೋಣ. ನಂಗೂ ಈ ಕೊತ್ತಂಬರಿ ಕಾಳಿನ ಕಾಡೆ ಬೆಲ್ಲದ ಚಾ ಕುಡ್ದು ಸಾಕಾಗೈತಿ. ನೀವು ಅಪ್ಪನ ಮಗನಾಗೆ ಅವನ್ ಪಾದದ ಧೂಳ್ನಾಗ ಪಾವನ ಆಗ್ರಿ. ನಾನು ತವ್ರ ಮನೆಗೆ ಹೋಗ್ತೀನಿ. ನೀವು ಬೇರೆ ಆಗೋ ತನಕ ನಾ ಹೊಳ್ಳಿ ಬರಂಗಿಲ್ಲ. ನನ್ ಗಂಟು ಮೂಟೆ ಕಟ್ಕೊಂಡು ಇವತ್ತೇ ಹೋಗ್ತೀನಿ.
ಏನ್ ಮಾಡ್ಲಿ ಏನ, ನಮ್ಮ ಅಪ್ಪನ ತತ್ವ ಸಿದ್ಧಾಂತ ಆದರ್ಶ ಅಂತ ಅವ್ ಹೇಳ್ದಂದ್ರೆ ಕೇಳ್ಕೊಂತ ಹೊಂಟೇನಿ. ನಾನು ಹೇಳ್ತಿ ನೋಡಿದ್ರೆ ಬೇರೆ ಆಗೋನು ಅಂತಾಳ. ಆಕೆ ಹೇಳಿದ್ದೆ ಸರಿ ಐತೆ ಅಂತ ನನಗೂ ಒಮ್ಮೆ ಮನ್ಸಾಕತೈತಿ. ನಾನು ಪಾಲ್ ತಗೊಂಡ್ ಬೇರೆ ಇದ್ರೆ ಚಲೋ ಇರ್ತೈತೇನೋ ಅಂತ ಅನ್ಸಾಕತೈತಿ. ನಡು ನೀರಾಗ ನಿಂತ ಪರಿಸ್ಥಿತಿ ಆಗೈತಿ ನಂದು.
ನಿನ್ನ ಪರಿಸ್ಥಿತಿ ನನಗೆ ಗೊತ್ತಾಗತ್ತ. ಕಾಕನ ಮನಸ್ಸಿಗೆ ನೋವು ಮಾಡಬೇಡ. ಅವ ಗಾಂಧಿ ಸಂಗಟ ಅಡ್ಡಾಡ್ಯಾನ, ಅವ ಹೆಂಗ್ ಹೇಳ್ತಾನ ಹಂಗ ಕೇಳ್ಕೊಂಡು ನಡಿ, ಮುಂದ ನಿನಗ ಒಳ್ಳೇದಾಗತ್ತ.
ಏನ್ರಿ, ಏನಾಯ್ತು? ಯಾಕಂಗ್ ಚೀರಿದ್ರಿ?
ಯಾಕಪ್ಪ ಏನಾಯ್ತು?
ಬಸಣ್ಣ, ಸಾಕಾತಪ್ಪ ಈ ಜೀವನ. ಕನಸಿನ್ಯಾಗ ನಮ್ಮಪ್ಪ ನಮ್ಮವ್ವ ಬಂದಿದ್ರು. ಮಗನ ಸಾಕಬಾರು ಅಂತ ಕರೆದ್ರು. ಇಲ್ಲೇ ಮನೆಗೆ ಬಂದು ನಿಂತಿದ್ರು. ನನಗಷ್ಟೇ ಕಾಣ್ತಿದ್ರಪ್ಪ ಅವರು.
ಹಂಗೆಲ್ಲ ಮಾತಾಡ್ಬ್ಯಾಡ್ರಿ, ನಿಮ್ಮನ್ ಬಿಟ್ಟು ನಾವೆಲ್ಲಿಗೆ ಹೋಗೋಣ?
ಇಲ್ಲ, ನಮ್ಮಪ್ಪ ನಮ್ಮವ್ವ ನನ್ನ ಕರೆಯಾಕತ್ತಾರ, ನಾ ಹೋಗ್ತೀನಿ. ನಾನು ಸತ್ತ ಮೇಲೆ ನನ್ನ ಮಣ್ಣು ಮಾಡ್ರಿ, ಯಾರೂ ಅಳಬೇಡ್ರಿ. ಆತ್ಮ ನನ್ನ ಕಡೆನ ನನ್ನ ನೆಲನ ಮುಟ್ಟಕ್ ಬಿಡಬೇಡ್ರಿ. ನಾನು ಸ್ವಾತಂತ್ರ್ಯ ಹೋರಾಟಗಾರ ಇದ್ದೀನಿ ಹಂಗಂತೇಳಿ ಗದ್ಗಿ ಚೌಧರಿನ ಕಟ್ಸ್ಬೇಡ್ರಿ. ನನ್ನ ಮಣ್ಣಿನ ಮೇಲೆ ಒಂದು ಗಿಡ ನೆಡ್ರಿ, ಅದನ್ನ ಜೋಪಾನ ಮಾಡ್ರಿ. ನಾನು ಸಾವಿಗಂಜಿಲ್ಲ. ನನ್ನನ್ನ ನಗನಗ್ತಾ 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 ಕಳ್ಸ್ಕೊಡ್ರಿ.
ಅಪ್ಪನ ಆದರ್ಶ ಪಾಲಿಸಿಕೊಂಡು ಬಂದ ಬಸಣ್ಣನಿಗೆ ರಾಚಯ್ಯನ ಮಾತಿನಿಂದ ಯಾವುದೇ ಭರವಸೆ ಸಿಗಲಿಲ್ಲ. ಬಸಣ್ಣನ ಕನಸುಗಳನ್ನು ಕೊಂದು ಹಾಕಿ ಹೊರಟ ರಾಚಯ್ಯನ ಮಾತು ಕೊನೆಗೂ ಅರ್ಥವಾಗಲಿಲ್ಲ. ಸಾವಿನಾಗಿನ ಸಾವು, ಜೀವದಾಗಿನ ಜೀವ, ಉದರದಲ್ಲಿ ಚಿಗುರೋದು ಪ್ರಕೃತಿ ನಿಯಮ. ಇದೇ ಮಾತನ್ನು ರಾಚಯ್ಯನ ಆದರ್ಶದ ಬಗ್ಗೆ ಹೇಳಲಾದೀತೆ. ಬಸಣ್ಣ ಅಳಲೂ ಆಗದೆ ನಗಲೂ ಆಗದೆ ಮೌನಕ್ಕೆ ಶರಣಾದ.